ಪಿಎಲ್‌ಡಿ ಬ್ಯಾಂಕ್:ಅಧ್ಯಕ್ಷ, ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ಮಾಗಡಿ ತಾಲೂಕಿನ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ನೂತನ ಅಧ್ಯಕ್ಷರಾಗಿ ಜೆಆರ್ ರವೀಶ್ ಮತ್ತು ಉಪಾಧ್ಯಕ್ಷರಾಗಿ ಹನುಮಯ್ಯ ಅವಿರೋಧವಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿದ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಎಂಕೆ ಧನಂಜಯ ಅವರು ಮಾತನಾಡಿ, ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಕಟ್ಟಡ ಶಿಥಿಲವಾಗಿದ್ದು, ಶಾಸಕ ಎಚ್ಸಿ ಬಾಲಕೃಷ್ಣ ಮತ್ತು ಎಚ್ಎನ್ ಅಶೋಕ್ ಅವರು ಬ್ಯಾಂಕಿಗೆ ನೂತನ ಕಟ್ಟಡ ನಿರ್ಮಿಸಲು ಸೂಕ್ತ ಸ್ಥಳವನ್ನು ಗುರುತಿಸಿದ್ದಾರೆ. ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಎಲ್ಲರ ಸಹಕಾರದಿಂದ ಬ್ಯಾಂಕಿನ ಅಭಿವೃದ್ಧಿಗೆ ಶ್ರಮಿಸುತ್ತಾರೆ ಅಂತ ತಿಳಿಸಿದರು. ನೂತನ ಅಧ್ಯಕ್ಷ ಜೆಆರ್ ಜಾನಿಗೆರೆ ರವೀಶ್ ಅವರು ಮಾತನಾಡಿ, ನನ್ನ ಮೇಲೆ ವಿಶ್ವಾಸ ಬಿಟ್ಟು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷರನ್ನಾಗಿ ಅವಿರೋಧ ಆಯ್ಕೆಯಾಗಲು ಹೆಚ್ಚಿನ ಸಹಕಾರ ನೀಡಿದ ಶಾಸಕ ಎಚ್ ಸಿ ಬಾಲಕೃಷ್ಣ ಹಾಗೂ ಎಚ್ ಎನ್ ಅಶೋಕ್, ಬ್ಯಾಂಕಿನ ನಿರ್ದೇಶಕರು, ಮುಖಂಡರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ ಅಂತ ಹೇಳಿದರು. ಬ್ಯಾಂಕಿನ ಸ್ಥಿತಿಗತಿಗಳನ್ನು ಅರ್ಥ ಮಾಡಿಕೊಂಡು ಎಲ್ಲ ನಿರ್ದೇಶಕರು ಮತ್ತು ಮುಖಂಡರ ಮಾರ್ಗದರ್ಶನದಲ್ಲಿ ಬ್ಯಾಂಕಿನ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಅಂತ ತಿಳಿಸಿದರು. ಉಪಾಧ್ಯಕ್ಷ ಹನುಮಯ್ಯ ಮಾತನಾಡಿ, ಅವಿರೋಧವಾಗಿ ಉಪಾಧ್ಯಕ್ಷನಾಗಲು ಸಹಕರಿಸಿದ ಶಾಸಕ ಎಚ್ ಸಿ ಬಾಲಕೃಷ್ಣ, ಎಚ್ ಎನ್ ಅಶೋಕ್, ನಿರ್ದೇಶಕರು ಮತ್ತು ಮುಖಂಡರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಎಲ್ಲರ ಸಹಕಾರದೊಂದಿಗೆ ಬ್ಯಾಂಕಿನ ಅಭಿವೃದ್ಧಿಗೆ ಶ್ರಮ ವಹಿಸ್ತೇನೆ ಅಂತ ತಿಳಿಸಿದರು. ಬಮೂಲ್ ನರಸಿಂಹಮೂರ್ತಿ, ನಿರ್ದೇಶಕ ಚಿಗಳೂರು ಗಂಗಾಧರ್, ಟಿಎಸಿಸಿಎಂಎನ್ ಅಧ್ಯಕ್ಷ ಹೊನ್ನಾಪುರ ಶ್ರೀಪ್ರಸಾದ್, ಶ್ರೀಗಿರಿಪುರ ಪ್ರಕಾಶ್, ದೊಡ್ಡಸೋಮನಹಳ್ಳಿ ಪಾಪನಗೌಡ, ಬಸವರಾಜ್, ಬ್ಯಾಂಕ್ ನಿರ್ದೇಶಕರಾದ P Chandregowda, KG Nagaraj, B R Harini, Jayashankar, TG Bhavya, Devendra Kumar, A Venugopal, Thimmegowda, HR Siddegowda, Channagangaiah, Yashoda, Yoga Narasimhagowda, HL Shashank, Nirmala Sitaram, Devendrappa ಮತ್ತು ಇನ್ನು ಮುಂತಾದವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.